ಗೌತಮಾಶ್ರಮದಲ್ಲಿ ಗೌತಮಾಶ್ರಮ ಖಾಲಿಯಾಗಿತ್ತು, ಬರೀ ಗೌತಮರು ಮಾತ್ರ. ಒಂದು ಮನೆ, ಅದು ಮಠ ಬೇರೆ ಮನೆ ಬೇರೆ. ಮನೆ ಅಂತ ಆಗಬೇಕಾದ್ರೆ ಅದು ಸುಮ್ಮನೆ ಆಗುವುದಿಲ್ಲ. ಯಾರು ಇರಬೇಕೋ ಅವರು ಇರಬೇಕಾದ್ದು. ಗೃಹಿಣಿ ಗೃಹಸ್ಥ ಇಬ್ಬರಿದ್ರೆ ಅದು ಮನೆ ಅಂತ ಆಗತ್ತೆ. ಅಲ್ಲಿ ಇಬ್ಬರು ಒಬ್ಬರು ಮುನಿದರೂ ಅದು ಮನೆ ಆಗುವುದಿಲ್ಲ. ಅಹಲ್ಯೆಯಿಂದ ರಹಿತವಾದ ಮನೆ ಅದು ಪೂರ್ಣವಾದ ಗೃಹ ಆಗಲಿಲ್ಲ. ಗೃಹಿಣಿ ಗೃಹಂ ಉಚ್ಯತೆ, ಗೃಹಿಣಿಯೇ ಅಲ್ಲಿ ಇಲ್ಲದಿದ್ದ ಮೇಲೆ ಅದು ಗೃಹ ಹೇಗಾಗುತ್ತೆ? ಆ ದೃಷ್ಟಿಯಲ್ಲಿ ರಾಮದೇವರು ಮಧ್ಯೆ ಪ್ರವೇಶ ಮಾಡಿದರು. ಮಹಾಜ್ಞಾನಿಗಳಾಗಿರ್ತಕ್ಕಂತಹ ಗೌತಮರು ಒಂದು ರೀ ಒಂದು ರೀತಿಯಲ್ಲಿ ಜ್ಞಾನ ಅದು ಲೋಪವಾಗಲು, ವಾದಿರಾಜರು ಹೇಳಿದಾಗೆ ಜ್ಞಾನ ಲೋಪವಾಗಲು ಆವಾಗ ವೇದವ್ಯಾಸದೇವರು ಅವತಾರ ಮಾಡಿದ್ದು ಅದಕ್ಕೆ ಮೂಲ ಅದು ಗೌತಮರು. ಆ ದೃಷ್ಟಿಯಲ್ಲಿ ಗೌತಮರ ಜ್ಞಾನ ಅಗಾಧವಾದ ಜ್ಞಾನ, ತಪಸ್ಸು ವಿಶಿಷ್ಟವಾದ್ದು, ಅಹಲ್ಯೆಯೂ ಕಡಿಮೆಯೇನೂ ಅಲ್ಲ. ಹಾಗಾಗಿ ರಾಮದೇವರು ಮಧ್ಯವರ್ತಿಗಳಾಗಿ ಬಂದು ಗೌತಮ ಅಹಲ್ಯೆಯರನ್ನು ಒಟ್ಟು ಸೇರಿಸುವ ಕೆಲಸ ಅದು ರಾಮದೇವರು ಮಾಡಿದರು. ರಾಮದೇವರನ್ನು ಬಿಟ್ಟು ಉಳಿದವರಿಗೆ ಇದನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಸಮಾಜದ ದೃಷ್ಟಿಯಲ್ಲಿ ಪತಿತೆಯಾಗಿರ್ತಕ್ಕಂಥದ್ದು ನಾವು ನಿನ್ನೆ ನೋಡಿದ್ದೇವೆ. ಜ್ಞಾನಿಗಳು ಅದನ್ನು ಬಹಳ ಸುಂದರವಾಗಿ ಸಮರ್ಥನೆ ಮಾಡಿದ್ದಾರೆ. ವಾದಿರಾಜರು ಆ ಭಾವಪ್ರಕಾಶಿಕಾದಲ್ಲಿ ಇದನ್ನು ಬಹಳ ಸಮರ್ಥವಾಗಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಅದು ಬೇರೆಯೇ ಘಟ್ಟ. ಗೌ ಅಹಲ್ಯೆಯನ್ನು ಗೌತಮರು ಸ್ವೀಕಾರ ಮಾಡಲಿಕ್ಕೆ ಕಾರಣ ಅದು ರಾಮದೇವರು ಬಂದದ್ದರಿಂದ ಮಾತ್ರ. ರಾಮದೇವರು ಅಲ್ಲದೆ ಆ ಜಾಗದಲ್ಲಿ ಇನ್ನು ಯಾರು ಬಂದರೂ ಗೌತಮರು ಖಂಡಿತ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆ ಗೌತಮರು ತನ್ನ ಮಡದಿಯಾದ ಅಹಲ್ಯೆಯನ್ನು ತಾನು ಸ್ವೀಕಾರ ಮಾಡ್ತಾರೆ. ಇದಕ್ಕೆ ಯಾರು ಮಧ್ಯವರ್ತಿಗಳು? ವಿಷ್ಣು ಸಹಸ್ರನಾಮ ಹೇಳುತ್ತೆ, ಸಂದಾತ ಸಂಧಿಮಾನ್ ಸ್ಥಿರಃ ಅಂತ. ಸಂದಾತ ಅದು ಒಳ್ಳೆಯ ಶಬ್ದ, ಒಳ್ಳೆಯ ಚಿಂತನೆ ಅದು. ಅದರ ಜೊತೆಗೆ ಸಂಧಿಮಾನ್ ಅಂತ ಇನ್ನೊಂದು ಶಬ್ದ, ಸಂಧಿಯಲ್ಲಿ ಇರುವವ ಭಗವಂತ. ಅಂದರೆ ಇಬ್ಬರ ಸಂಧಿಯಲ್ಲಿ, ಗೌತಮ ಅಹಲ್ಯೆ ಇಬ್ಬರ ಸಂಧಿಯಲ್ಲಿ ಭಗವಂತ ಬಂದು ನಿಲ್ತಾನೆ, ರಾಮದೇವರು ಬಂದು ನಿಂತರು. ಸಂಧಿಮಾನ್, ಸಂಧಿ ಮಾಡುವವ ಅದು ಭಗವಂತನಾಗಬೇಕು. ದೇವರು ಸಂಧಿ ಮಾಡಿದರೆ ಈ ಸಂಧಾನ ಅದು ಚೆನ್ನಾಗಿ ಕೂಡ್ತದೆ. ದೇವರು ಸಂಧಿ ಮಾಡದೆ ಹೋದರೆ ಅದು ಸರಿಯಾಗಿ ಕೂಡುವುದಿಲ್ಲ. ನಾವು ಮಾತೃಕಾನ್ಯಾಸ ಮಾಡುವಾಗ ಸಂಧಿ ಸಂಧಿಗಳಲ್ಲಿ ಭಗವಂತನನ್ನು ಚಿಂತನೆ ಮಾಡ್ತೇವೆ. ನಮ್ಮಲ್ಲಿ ಸಂಧಿಯನ್ನು ಕೂಡಿಸುವಂತಹದ್ದು ಭಗವಂತನ ರೂಪಗಳು. ನಾವು ದಿನನಿತ್ಯ ಮಾತೃಕಾನ್ಯಾಸ ಮಾಡಬೇಕು, ಅಲ್ಲಿ ಭಗವಂತನ ಚಿಂತನೆ ಮಾಡಬೇಕು. ಯಾ ಈ ಸಂಧಿ ಸಂಧಿಗಳು ಅದರಲ್ಲಿ ಭಗವಂತ ತುಂಬಿದ್ದಾನೆ. ನಮ್ಗೆ ಗೊತ್ತಿಲ್ಲ. ನಾವು ಕೈಯನ್ನು ಬಗ್ಗಿಸ್ತೇವೆ, ಎಲ್ಲಿ ಬೇಕಾದರೂ ಬಾಗಿಸ್ತೇವೆ, ಕಾಲನ್ನು ಎಲ್ಲಿ ಬೇಕಾದರೂ ಬಗ್ಗಿಸ್ತೇವೆ. ದನದ ಹತ್ರ ಕೇಳಿ ಹಾಗೆ ಮಾಡಲಿಕ್ಕಾಗುವುದಿಲ್ಲ, ನಾಯಿ ಹತ್ರ ಹೋಗಿ ಮಾಡಲಿಕ್ಕಾಗುವುದಿಲ್ಲ, ಬೆಕ್ಕಿನ ಹತ್ರ ಹೋಗಿ ಕೇಳಿ ಮಾಡಲಿಕ್ಕಾಗುವುದಿಲ್ಲ. ಮನುಷ್ಯನಿಗೊಂದು ವೈಶಿಷ್ಟ್ಯ ಕೊಟ್ಟಿದ್ದಾನೆ ಭಗವಂತ. ಅಂದರೆ ಐದು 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 ಸಂಧಿಗಳನ್ನು ನಾಲ್ಕು ಕಡೆ ಕೊಟ್ಟಿದ್ದಾನೆ ಭಗವಂತ. ಅದನ್ನು ಆ ನಾವು ಬೇಕಾದಾಗೆ ಮಡಚಲಿಕ್ಕಾಗುತ್ತೆ. ಮನೆಯಲ್ಲಿ ಬಿಜಾಗ್ರೆ ಹಾಕಿ ಬಾಗಿಲನ್ನು ಹೇಗೆ ನಾವು ತೆರೆಯುತ್ತೇವೆ, ಹಾಕ್ತೇವೆ, ಅದೇ ರೀತಿ ಈ ಸಂಧಿಗಳು ನಾವು ಮರೆಯಬಾರದು. ಈ ಸಂಧಿಯನ್ನು ಕೊಟ್ಟವ ಯಾರು ಅಂತ ಅದನ್ನು ನಾವು ಚಿಂತನೆ ಮಾಡಿದರೆ ಅದರಲ್ಲಿ ಯಾರೋ ಒಬ್ಬರದ್ದು ಪಾತ್ರ ಇದೆ ಅಂತ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ, ಗಂಟು ನೋವು ಬಂತು, ಗಂಟು ನೋವು ಬಂದಾದಾಗ ಮಡಚಲಿಕ್ಕಾಗುವುದಿಲ್ಲ, ದೇವರೇ ನೀನು ಹೀಗೆ ಮಾಡ್ತೀಯಾ ಅಂತ ದೇವರಿಗೆ ಬೈತೇವೆ ನಾವು. ದೇವರು ಹೇಳಿದ, ನೀನು ನಲವತ್ತು ವರ್ಷ ಬೇಕಾಯಿತು ದೇವರೇ ಹೀಗೆ ಮಾಡಿದೀಯಾ ಅಂತ ಕೇಳಲಿಕ್ಕೆ. ಅದು ಸರಿಯಾಗಿ ಮಡಚಲಿಕ್ಕಾಗಿತ್ತು, ದೇವರೇ ನೀನು ಹೀಗೆ ಮಾಡಿದೀಯಾ ಅಂತ ಕೇಳಲಿಲ್ಲ. ದೇವರನ್ನು ಯಾವಾಗ ಕೇಳ್ತೇವೆ? ಯಾವಾಗ ಮಡಚಲಿಕ್ಕಾಗಲಿಲ್ಲ, ದೇವರೇ ಹೀಗೆ ಮಾಡಿದೀಯಾ. ದೇವರು ಏನು ಮಾಡ್ಬೇಕ್ರಿ? ನಲವತ್ತು ವರ್ಷದಲ್ಲಿ ನಲವತ್ತೈದು ವರ್ಷದಲ್ಲಿ ನೀವು ನೆನಪು ಮಾಡಲಿಲ್ಲ ದೇವರೇ ಸಂಧಿ ಕೊಟ್ಟಿದ್ದಿ ಅಂತ. ಆಗ ಏನು ಮಾಡಬೇಕಾಯಿತು? ನಲವತ್ತೈದನೇ ವರ್ಷಕ್ಕೆ ಆ ಮೊಣಕಾಲಿಗೆ ಒಂದು ಪೆಟ್ಟು ಕೊಟ್ಟು ದೇವರು ಹೇಳಿದ, ಈ ಒಂದೊಂದೇ ಸಂಧಿ ನಾನು ಟೈಟ್ ಮಾಡಿದರೆ ಮತ್ತೆ ನಿನ್ನ ಜೀವನದಲ್ಲಿ ಏನೂ ಮಾಡಲಿಕ್ಕಾಗುವುದಿಲ್ಲ. ದೇವರು ಜೀವನದಲ್ಲಿ ಇಪ್ಪತ್ತು ಸಂಧಿಗಳನ್ನು ಕೊಟ್ಟು ಆ ಸಂಧಿಯಲ್ಲಿ ಭಗವಂತ ಕೂತಿದ್ದಾನೆ. ಅದನ್ನು ನಾವು ಚಿಂತನೆ ಮಾಡಬೇಕಾದ್ದು ಸಂಧಿಮಾನ್. ನಮ್ಮ ಜೀವನದಲ್ಲಿ ಎಲ್ಲೆಲ್ಲಿ ಸಂಧಿಗಳು ಬೇಕೋ ಅಲ್ಲೆಲ್ಲ ಸಂಧಾನ ಮಾಡುವವ ಭಗವಂತ. ಎಲ್ಲಿ ಸಮಸ್ಯೆಗಳು ಬರ್ತದೆ ಸಂಧಿ ಮಾಡಿದವ ಭಗವಂತ. ಸಮಸ್ಯೆಯ ಪರಿಹಾರದ ಜೊತೆಗೆ ಸಂಧಿ ಮಾಡುವವ ಅದು ಭಗವಂತ. ಅದನ್ನು ನಾವು ಎಂದೂ ನಾವು ಮರೆಯಬಾರದು. ಸಂಧಿಮಾನ್ ಅಂತ ವಿಷ್ಣು ಸಹಸ್ರನಾಮ ನಮ್ಮ ಜೀವನದಲ್ಲಿ ಎಲ್ಲೆಲ್ಲಿ ಸುಸಂಧಿ ನಮಗೆ ಬರಬೇಕು ಅಲ್ಲೆಲ್ಲ ಸಂಧಿಮಾನ್ ಅನ್ನುವ ಭಗವಂತನನ್ನು ನಾವು ಚಿಂತನೆ ಮಾಡಬೇಕು. ನಾವು ಸರಿ ಇರುವಾಗ ದೇವರ ಚಿಂತನೆ ಮಾಡಲಿಕ್ಕಾಗುವುದಿಲ್ಲ. ಸಮಸ್ಯೆ ಬಂದಾಗಲಾದರೂ ದೇವರನ್ನು ಚಿಂತನೆ ಮಾಡಿ, ದೇವರೇ ನಿನ್ನ ಸಂಧಾನ ಇಲ್ಲಿ ಬರಬೇಕು, ನೀನು ಸಂಧಿಯಾಗಿ ಬಂದು ನಿಲ್ಲಬೇಕು, ಸಂಧಿಯಲ್ಲಿ ನೀನು ಬಂದು ನಿಲ್ಲಬೇಕು. ಯಾರ ಜೊತೆಗೆ ನಮಗೆ ಮೈತ್ರ ಬೇಕು, ಯಾರ ಜೊತೆಗೆ ನಮಗೆ ಕ್ರೋಧ ಈರ್ಷೆ ದ್ವೇಷ ನಮಗೆ ಬೇಡ, ಅಂತ ಜೊತೆಯಲ್ಲಿ ನಮಗೆ ಮೈತ್ರ ಬೆಳೆಯಬೇಕಾಗಿದ್ದರೆ ಸಂಧಿಮಾನಾಗಿ ಭಗವಂತ ಮಧ್ಯವರ್ತಿಯಾಗಿ ನಿಲ್ಲಬೇಕು. ಈ ರೂಪವನ್ನು ನೀವು ಚಿಂತನೆ ಮಾಡಿ. ಯಾರ ಜೊತೆಗಾದರೂ ಸಂಧಿ ಆಗಬೇಕು ಅಂತಾದರೆ ಭಗವಂತ ಅದನ್ನು ಸಂಧಿಮಾನಾಗಿ ನಿಂತು ಮಾಡ್ತಾನೆ. ಈ ಕಾಲದಲ್ಲಿ ಒತ್ತು ಕೊಟ್ಟು ಹೇಳೋದು ಯಾಕೆ ಅಂತಂದರೆ ನಿಮಗಿಂತ ಜಾಸ್ತಿ ನಮಗೆ ಗೊತ್ತಾಗುತ್ತೆ. ಯಾಕೆಂತಂದರೆ ಮಂತ್ರಾಗಿದೆ ಕೇಳುವಾಗ ಕಣ್ಣಲ್ಲಿ ನೀರು ಹಾಕಿ ಕೇಳ್ತಾರೆ, ಸಮಸ್ಯೆ ಅಂತ ಪ್ರಾರಂಭ ಮಾಡ್ತಾರೆ, ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ, ಹೇಳುವಾಗಲೇ ನಮಗೆ ಅರ್ಥ ಆಗುತ್ತೆ. ಹಾಗಾಗಿ ಅಂತಹ ಸಮಸ್ಯೆ ಬರುವುದಕ್ಕಿಂತ ಮುಂಚೆ, ಸಮಸ್ಯೆ ಬಂದರೂ ಸರಿ ಅದನ್ನು ತೀರ್ಮಾನ ಮಾಡಲಿಕ್ಕೆ ಯಾವ ಕೋರ್ಟಿನಿಂದಲೂ ಸಾಧ್ಯ ಇಲ್ಲ. ಅಂತಹ ಸಮಸ್ಯೆಯನ್ನು ಪರಿಹಾರ ಮಾಡುವ ಕೋರ್ಟ್ ಇದ್ದರೆ ಅದು ಭಗವಂತನ ಕೋರ್ಟ್ ಮಾತ್ರ ಅಂತ ವಿಷ್ಣು ಸಹಸ್ರನಾಮ ನಮಗೆ ತೋರಿಸಿಕೊಟ್ಟಿದೆ ಸಂಧಿಮಾನ್ ಅನ್ನುವ ಶಬ್ದದ ಚಿಂತನೆಯ ಮೂಲಕ ಅಂತ. ಈ ಗುಣವನ್ನು ದಿನನಿತ್ಯ ಮಾತೃಕಾನ್ಯಾಸ ಮಾಡಬೇಕು. ಮಾಡಲಿಕ್ಕಾಗಲಿಲ್ಲ, ಕೊನೆಗೆ ಸಂಧಿಮಾನ್, ನನ್ನ ಶರೀರದಲ್ಲಿ ಸಂಧಿ ಉಳ್ಳವ ನೀನು, ಈ ಸಂಧಿಯಲ್ಲಿ ಕೂತು ನನ್ನ ಸಂಧಾನ ಮಾಡಿದ ನೀನು ನಮ್ಮ ಒಳಗೆ ಸಂಧಾನ ಮಾಡುವಂತ ಭಗವಂತನ ಹತ್ರ ಚಿಂತನೆ. ಎಂಥ ಸಂಧಾನ ಮಾಡುವವ, ಎಂಥ ಸಂಧಿಯಲ್ಲಿ ಕೂತಿರ್ತಾನೆ ಭಗವಂತ ಅಂತಂದರೆ ಎಂದೆಂದೂ ಸಂಧಾನ ಆಗದೇ ಇದ್ದಂತಹ ಘಟನೆ ರೀ. ಹೆಣ್ಣು ಗಂಡಿನ ಮಧ್ಯದಲ್ಲಿ ಪರಪುರುಷ ಪ್ರವೇಶ ಮಾಡಿದರೆ ಅಲ್ಲಿ ಸಂಧಾನ ಮಾಡಬೇಕಾದ್ರೆ ದೇವರು ಪ್ರವೇಶ ಮಾಡಿದರೆ ಮಾತ್ರ ಸಾಧ್ಯ. ಅವನು ಧಿಯೋಯೋನ ಪ್ರಚೋದಯಾತ್ ಆಗಿ ಗ ಅಹಲ್ಯೆಗೆ ಬುದ್ಧಿಯನ್ನು ಪರಿವರ್ತನೆ ಮಾಡಿದ, ಗೌತಮರ ಬುದ್ಧಿಯನ್ನು ಪರಿವರ್ತನೆ ಮಾಡಿದ, ಸ್ವೀಕಾರ ಮಾಡುವ ಹಾಗೆ ಮಾಡಿದ. ಸಂಧಿಮಾನಾಗಿ ನಿಂತ ಭಗವಂತ ಅಹಲ್ಯೆ ಗೌತಮರನ್ನು ಒಟ್ಟು ಸೇರಿಸಿದ ಅಂತಾದರೆ ನಮ್ಮ ಮನೆಯನ್ನು ಒಟ್ಟು ಸೇರಿಸುವುದಿಲ್ವ? ಹಾಗಾಗಿ ಡೈವರ್ಟ್ ಕೇಸು ಬರುವಲ್ಲೆಲ್ಲ ಈ ಗುಣವನ್ನು ಚಿಂತನೆ ಮಾಡಿ ದೇವರು ಪರಿಹಾರ ಮಾಡ್ತಾನೆ, ಅವನೊಬ್ಬನೇ ಪರಿಹಾರ ಮಾಡುವವ ಅನ್ನುವ ಚಿಂತನೆ ನಮ್ಮ ಜೀವನದಲ್ಲಿ ನಮಗೆ ಬರಬೇಕಾದ್ದು. ಸಂಧಿಮಾನ್ ಅನ್ನುವ ಉಪಾಸನೆ, ಸಂಧಾತ ಸಂಧಿಮಾನ್ ಸ್ಥಿರ, ಸ್ಥಿರ ಸಂಧಿಮಾನ್, ಅದು ಗಟ್ಟಿಯಾಗಿ ಸಂಧಾನ ಮಾಡುವವ. ಈ ಗುಣ ರಾಮಾಯಣದಲ್ಲಿ ಎದ್ದು ಕಾಣುವಂತಹದ್ದು. ಇಂಥದ್ದೇ ಘಟನೆ ಕೊನೆಗೊಂದು ಬರ್ತದೆ, ಮತ್ತೆ ಆವಾಗ ನೆನಪಿಸ್ತೇನೆ. ಸಂಧಿಮಾನ್ ಅನ್ನೋ ಗುಣವನ್ನು ಭಗವಂತನದ್ದು ನಾವು ಚಿಂತನೆ ಮಾಡಬೇಕಾದ್ದು. ಎಂಥ ಸಂಧಿ ಅಂದರೆ ನಮ್ಮ ಆಚಾರ್ಯರು ಹೇಳ್ತಾರೆ ಸುಯೋಜಯಾಮಾಸ. ಎಂಥ ಒಳ್ಳೆಯ ಶಬ್ದ ಅಂದರೆ ಸುಯೋಜಯಾಮಾಸ ಅಂತ. ಭಗವಂತನ ಯೋಜನೆ ಅಂದರೆ ಒಳ್ಳೆಯ ಯೋಜನೆಗಳೇ. ಮನುಷ್ಯನ ಯೋಜನೆ ಅಂದರೆ ಕೆಟ್ಟ ಯೋಜನೆ. ಕೆಟ್ಟ ಯೋಚನೆ ಯಾವುದೋ ಅಲ್ಲಿ ಗಂಟೆ ಹಾಕ್ತಾನೆ ಅಂತಂದರೆ ಎಲ್ಲೋ ಒಂದು ಚೂರಾದರೂ ಅಲ್ಲಿ ಸ್ವಾರ್ಥ ಸೇರಿಕೊಂಡಿರ್ತದೆ. ಭಗವಂತ ಒಟ್ಟು ಸೇರಿಸ್ತಾನೆ ಅಂತಂದರೆ ಅದರ ಹಿನ್ನೆಲೆಯಲ್ಲಿ ತನಗೇನು ಲಾಭ, ಭಗವಂತ ಚಿಂತನೆ ಮಾಡುವವನೇ ಅಲ್ಲ. ಅವನಿಗೆ ಯೋಜನೆ ಮಾಡಿದರೂ ಅಷ್ಟೇ, ಯೋಜನೆ ಮಾಡದಿದ್ದರೂ ಅಷ್ಟೇ, ಆದರೂ ಭಗವಂತ ಮಾಡ್ತಾನೆ. ಎಲ್ಲಿ ಯಾವುದನ್ನು ಯೋಜನೆ ಮಾಡಬೇಕೋ ಅದನ್ನು ಮಾಡ್ತಾನೆ, ಯಾವುದು ಮಾಡಬಾರದೋ ಅದನ್ನು ಮಾಡುವುದಿಲ್ಲ. ಹಾಗಾಗಿ ಸುಯೋಜಯ ಮಾಸ, ಮನೆಯಲ್ಲಿ ದಿನನಿತ್ಯ ಈ ಗುಣವನ್ನು ನಾವು ಉಪಾಸನೆ ಮಾಡಿದರೆ, ಭಗವಂತನ ಸಂಧಿಮಾನಾಗಿ ಈ ಸುಯೋಜಕತ್ವವನ್ನು ನಾವು ಚಿಂತನೆ ಮಾಡಿದರೆ ಇವತ್ತು ಬೆಳಗಿನಿಂದ ರಾತ್ರಿ ತನಕ ನಮ್ಮಲ್ಲಿ ಏನೇನು ಕಾರ್ಯಕ್ರಮಗಳು ನಡೀಬೇಕೋ ಅದು ಚೆನ್ನಾಗಿ ನಡೆಯುತ್ತದೆ ಅಂತ. ನಮ್ಮಲ್ಲಿ ಒಂದು ಶಬ್ದ, ಇವತ್ತೇನು ಕಾರ್ಯಕ್ರಮ, ಈ ಶಬ್ದ ಅಂತ ನಾವು ಹೇಳ್ತೇವೆ, ಇದರ ಅರ್ಥ ನಾವು ಆಲೋಚನೆ ಮಾಡಲಿಕ್ಕೂ ಹೋಗುವುದಿಲ್ಲ. ಏನು ಹೇಳಿ ಕಾರ್ಯಕ್ರಮ ಅಂದರೆ ಏನು? ಕಾರ್ಯದಲ್ಲಿ ಒಂದು ಕ್ರಮಗಳು ಅಂತ ಉಂಟ ನಮ್ಮದ್ರಲ್ಲಿ. ಸುಮ್ಮನೆ ಕಾರ್ಯಕ್ರಮ ಅಂತ ಹೇಳೋದು ಅಕ್ರಮವಾಗಿಯೇ ಮಾಡುವುದು ನಮ್ಮದು ಕಾರ್ಯ ಏನು ಸರಿ ಇರುವುದೇ ಇಲ್ಲ. ಆ ಕಾರ್ಯ ಕ್ರಮವಾಗಿ ಆಗಬೇಕಾದರೆ ಆ ಭಗವಂತ ಸಂಧಿಮಾನ್ ಆಗಿ ಅಲ್ಲಿ ನಿಂತು ಇದಾದ ಮೇಲೆ ಇದು, ಇದಾದ ಮೇಲೆ ಇದು, ಹೀಗಾಗಬೇಕು ಅಂತ. ನಮ್ಮದು ಲೆಕ್ಕಾಚಾರ ಒಂದು, ಆಗುವುದು ಒಂದು. ಹಾಗಾಗದೆ ಇರಬೇಕಾದರೆ ಆ ಸುಯೋಜಯ ಮಾಸ, ಆ ಗುಣವನ್ನು ನಾವು ನಿತ್ಯ ನಾವು ಚಿಂತನೆ ಮಾಡಬೇಕಾದ್ದು. ಸಂಧಿಮಾನಾಗಿ ನಿಂತು ಭಗವಂತ ಇದ ಎಲ್ಲವನ್ನು, ನಮ್ಮದು ಸಂಕಲ್ಪ ಇರ್ಬೋದು, ಆ ಸಂಕಲ್ಪ ಸತ್ಯ ಮಾಡಲಿಕ್ಕೆ ಆ ಭಗವಂತ ನಾನು ಪ್ರಾರ್ಥನೆ ಮಾಡಿದರೆ ಅದನ್ನು ಸತ್ಯವನ್ನಾಗಿ ಮಾಡ್ತಾನೆ ಭಗವಂತ, ಸತ್ಯ ಸಂಕಲ್ಪನಾಗಿ ಅಂತ. ವಿಶ್ವಾಮಿತ್ರರು ರಾಮದೇವರನ್ನು ಲಕ್ಷ್ಮಣನನ್ನು ಕೂಡಿಸಿ ಸೇರಿಸಿ ಮಿಥಿಲಾಪಟ್ಟಣಕ್ಕೆ ಪ್ರಯಾಣ ಬೆಳೆಸ್ತಾರೆ. ವಿದೇಹ ಪಟ್ಟಣಕ್ಕೆ, ವಿದೇಹ ರಾಜನ ಊರಿಗೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಭಾರತದಿಂದ ನೇಪಾಳಕ್ಕೆ, ನೇಪಾಳ ಅಂತ ಅದಕ್ಕೆ ಹೆಸರು, ನೇಪಾಳ ಅಂತ ಇವತ್ತು ಕರೀತಾರೆ. ಯಾಕೆಂತಂದರೆ ಅದು ರಾಜನಿಂದ ಆ ಊರಿಗೆ ಆ ಹೆಸರು ಬಂತು. ನಿಮಿ ಅಂತ ಆ ರಾಜನಿಗೆ ಹೆಸರು. ನಿಮಿಹಿ ಪಾಲಹ ಯತ್ರ ನಿಮಿನ ಪಾಲ್ಯತೆ ಇತಿ ನಿಮಿಪಾಲಹ, ನಿಮಿ ನಿಮಿಹಿ ಪಾಲಹ ಯತ್ರ, ನಿಮಿ ಪಾಲಕನಾಗಿ ಇರತಕ್ಕ ಊರು ನಿಮಿಪಾಲ. ನಾವು ಅದು ಮಧ್ಯದಲ್ಲಿ ಮೀ ಕಟ್ ಮಾಡಿಬಿಟ್ಟೆವು, ಅದು ನಿಪಾಳ ಅಂತಾಯಿತು, ಇಕಾರ ಏಕಾರ ಆಯಿತು, ನೇಪಾಳ ಅಂತಾಯಿತು. ಅರ್ಥ ಇಲ್ಲದಿದ್ದ ಯಾವುದೋ ಒಂದು ಶಬ್ದವಾಗಿ ಇವತ್ತು ಕಾಣಿಸ್ತದೆ. ಮೂಲತಃ ಸುಸಂಸ್ಕೃತ ಶಬ್ದ ಇದು. ಜನಕರಾಜ ಆಳಿದ ಊರು. ಎಷ್ಟು ಆಶ್ಚರ್ಯ ಅಂತಂದರೆ, ಇವತ್ತು ಇಡೀ ದೇಶ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಆ ನೇಪಾಳವನ್ನು ನೆನಪಿಸಿಕೊಳ್ಬೇಕು, ರಾಮದೇವರ ಮಾವನ ಮನೆಯನ್ನು ನೆನಪಿಸಿಕೊಳ್ಳಲೇಬೇಕು. ಅದು ಯಾಕಂತಂದರೆ ಇಡೀ ದೇಶವನ್ನು ಆಳುವ, ಅಂದರೆ ಮನೆ ಮನೆಯಲ್ಲಿ ಪೂಜೆಗೊಳ್ಳುವ ಶಾಲಿಗ್ರಾಮ ಸಿಗತಕ್ಕ ಜಾಗ ದೇಶದಲ್ಲಿ ಒಂದೇ, ಅದು ನಿಮಿಪಾಲ, ನೇಮಿಪಾಲ. ಅಲ್ಲಿ ಅಪೂರ್ವವಾದ ಶಾಲಿಗ್ರಾಮಗಳು ಸಿಗತಕ್ಕಂಥದ್ದು. bhagavatha ದಲ್ಲಿ ಬರುವ ಪಂಚಮಸ್ಕಂದದ ಕಥೆ ಅದೆಲ್ಲ ನಡೆದದ್ದು ಅದೇ ಚಕ್ರತೀರ್ಥ, ಅಲ್ಲಿ ಭದ್ರಕಾಳಿ ದೇವಸ್ಥಾನ ಇವತ್ತು ಅಲ್ಲಿದೆ, ಇವತ್ತು ಬಲಿ ಕೊಡ್ತಕ್ಕಂತಹ ಜಾಗ ಅಲ್ಲಿದೆ. ಅಲ್ಲಿಯೇ ಆ ಭರತನ ಮೂರು ಜನ್ಮಗಳ ಕಥೆ, ಅದು ಭರತ ರಾಜನಾಗಿ, ಜಿಂಕೆಯಾಗಿ, ಜಡಭರತನಾಗಿ ಮೆರೆದ ಕತೆ, ಅದೆಲ್ಲ ನೇಪಾಳಕ್ಕೆ ಸಂಬಂಧಪಟ್ಟ ಆ ಘಟನೆಗಳೆಲ್ಲ ನಾವಲ್ಲಿ ನಾವು ಕಾಣಬಹುದು. ಆಶ್ಚರ್ಯ ಅಂತಂದರೆ ಇಡೀ ದೇಶಕ್ಕೆ ಪೂಜೆ ಮಾಡುವ ದೇವರನ್ನು ಕೊಡುವ ಆ ನೇಪಾಳ ಇಡೀ ದೇಶದ ಅನ್ನು ಆಳುವ ದೇವರಿಗೆ ಹೆಣ್ಣು ಕೊಟ್ಟ ದೇಶನೂ ಅದು ಅನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಸೀತಾದೇವಿಯನ್ನು ಮದುವೆ ಮಾಡಿ ಕೊಟ್ಟದ್ದು ಅಂದರೆ ಭಾರತಕ್ಕೆ ನೇಪಾಳದ ಹುಡುಗಿಯನ್ನು ಮದುವೆ ಮಾಡಿಕೊಡೋದರ ಮೂಲಕ ಎರಡು ದೇಶಗಳ ಸಂಬಂಧ ಅವಿಭಾಜ್ಯವಾಗಿ ಉಳಿಯಿತು. ಶಾಲಿಗ್ರಾಮಗಳ ಸುದರ್ಶನಗಳ ಮೂಲಕ ಮಾತ್ರ ಅಲ್ಲ, ಇಡೀ ಜಗತ್ತು ಬಯಸುವ ಜನಕರಾಜನ ಕುಮಾರಿ ಬಾರೆ ಅಂತ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ನಾವು ಹಾಡುವಾಗ ಆ ಜನಕ ಕುಮ್ ಜನಕರಾಜನ ಕುಮಾರಿ ಸಿಗತಕ್ಕ ಜಾಗ ಮಿಥಿಲಾಪಟ್ಟಣ. ಹಾಗಾಗಿ ಭಗವಂತ ಆ ಊರಿಗೆ ಪ್ರಯಾಣ ಬೆಳೆಸ್ತಾನೆ. ನಮ್ಮ ಆಚಾರ್ಯರು ಹೇಳ್ತಾರೆ, ಆ ಮಿಥಿಲಾಪಟ್ಟಣಕ್ಕೆ ಹೋಗುವಾಗ ಭಗವಂತ ಸ್ವನಂತ ಚಂದ್ರಾಧಿಕ ಕಾಂತಿಕಾಂತಹ ಅಂತ. ಆಚಾರ್ಯರಿಗೆ ಶಬ್ದನೇ ಸಾಕಾಗುವುದಿಲ್ಲ. ರಾಮದೇವರು ಚಂದ ಸುಂದರನೇ, krishna ಆಗಲಿ ರಾಮದೇವರಾಗಲಿ ಚಂದನೆ, ಅದರಲ್ಲೇನು ಸಂಶಯ ಏನಿಲ್ಲ. ಆದರೆ ಮಿಥಿಲಾಪಟ್ಟಣಕ್ಕೆ ಹೋಗುವಾಗ ಅದು ಏನು ಅಂದರೆ ಅನಂತ ಚಂದ್ರಾಧಿಕ ಕಾಂತಿ, ಶಬ್ದನೇ ಸಾಕಾಗಲಿಲ್ಲ. ಒಂದು ಚಂದ್ರ ಅಲ್ಲ, ಎರಡು ಚಂದ್ರ ಅಲ್ಲ, ಸಾವಿರ ಚಂದ್ರ ಅಲ್ಲ, ಅನಂತ. ಮನೆಯಲ್ಲಿ ಕೂತು ಆಲೋಚನೆ ಮಾಡಿ ಮತ್ತೆ ಅನಂತ ಅಂದರೆ ಎಷ್ಟು ಅಂತ, ಅಷ್ಟು ಸಾಕಾಗಲಿಲ್ಲ ಶಬ್ದ. ಅನಂತ ಚಂದ್ರ ಅಧಿಕ ಅಂತ ಹೇಳಿದ್ರು. ಅಂತಹ ಕಾಂತಿಯಿಂದ ಕಂಗೊಳಿಸುವ ರಾಮದೇವರು ಮಿಥಿಲಾಪಟ್ಟಣಕ್ಕೆ ಪ್ರಯಾಣ ಮಾಡಿದರು ಅಂತ. ದೇವರು ಚಂದನೆ, ಆದರೆ ಮಿಥಿಲಾಪಟ್ಟಣಕ್ಕೆ ಹೋದಾಗ ಇನ್ನಷ್ಟು ಚಂದವಾದರು ಅಂತ. ಸಾಮಾನ್ಯವಾಗಿ ಈ ನಮ್ಮಲ್ಲಿ ಯಾರಾದರೂ ಹುಡುಗರು ಭಾಳ ಮುಖಕ್ಕೆ ಬಣ್ಣ ಬಳಿದರೆ ಏನು ಹುಡುಗಿ ನೋಡಲಿಕ್ಕೆ ಹೋಗ್ತೀಯಾ ಅಂತ ತಮಾಷೆ ಮಾಡುವ ಶಬ್ದ. ರಾಮದೇವರು ಹಾಗೆ ಆದರು ಅಂತ ನಮಗೆ ಅನಿಸುವುದುಂಟು. ಯಾಕೆಂದರೆ ಆ ಸೀತಾದೇವಿಯನ್ನು ಕಾಣಲಿಕ್ಕೆ ಹೋಗುವ ಆ ಜಾಗಕ್ಕೆ ಹೋಗುವಾಗ ಅನಂತ ಚಂದ್ರಾಧಿಕ ಕಾಂತಿ ಕಾಂತನಾಗಿ ಭಗವಂತ ಹೋದ ಅಂತ. ಅಂದರೆ ಆ ಭಗವಂತನ ಸೌಂದರ್ಯವನ್ನು ಆಸ್ವಾದನೆ ಮಾಡುವ ಶಕ್ತಿ ನಮ್ಮ ಕಣ್ಣುಗಳಿಗಿಲ್ಲ, ಇರುವ ಶಕ್ತಿ ಅದು ಸೀತಾದೇವಿಗೆ. ಹಾಗಾಗಿ ಸೀತಾ ಅದನ್ನು ಅನುಭವಿಸುವ, ಆಸ್ವಾದಿಸುವ ಅಲ್ಲಿಂದು ಅಪೂರ್ವ ವಸ್ತು ಅಲ್ಲಿದೆ. ಹಾಗಾಗಿ ಭಗವಂತ ಅಧಿಕ ಸುಂದರನಾಗಿ ಭಗವಂತ ಕಾಣಿಸಿಕೊಂಡ ಅಂತ ನಮ್ಮ ಆಚಾರ್ಯರು ಅದನ್ನು ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡ್ತಾರೆ. ದೇವರು ಬರ್ತಾರೆ, ಅದು ಊರಿಡೀ ಶೃಂಗಾರ ಆಗಿದೆ. ಅದು ಕಾಕತಾಳೀಯೇ ಇರಬಹುದು. ರಾಮದೇವರು ಬರ್ತಾರೆ ಅಂತ ಅಲ್ಲಿ ಶೃಂಗಾರ ಆಯ್ತಾ, ಅಥವಾ ಸೀತಾದೇವಿಯ ವಿವಾಹ ಘೋಷಣೆ ಆಯಿತು ಅಂತ ಶೃಂಗಾರ ಆಯ್ತಾ? ಎರಡೂ ಸರಿಯೇ. ಯಾಕೆಂತಂದರೆ ಸೀತಾ ಸ್ವಯಂವರ ಅಂದರು, ರಾಮ ಸ್ವಯಂವರ ಅಂದರು, ರಾಮದೇವರಲ್ಲಿಗೆ ಬರ್ತಾರೆ ಅಂತಂದರು, ಅದೆಲ್ಲ ಒಂದೇ ಅರ್ಥ, ಪರ್ಯಾಯ ಶಬ್ದಗಳು. ಹಾಗಾಗಿ ಅಲ್ಲಿಯ ಅಲಂಕಾರ, ಒಂದು ಕಡೆಯಲ್ಲಿ ರಾಮನ ಅಲಂಕಾರ, ಒಂದು ಕಡೆಯಲ್ಲಿ ಊರಿನ ದೇಶದ ಅಲಂಕಾರ, ಮತ್ತೊಂದು ಕಡೆಯಲ್ಲಿ ಸೀತಾದೇವಿ. ಆ ಊರಿಗೆ ರಾಮದೇವರು ಬಂದರು. ಬಂದರೆ ಇಡೀ ನೇಪಾಳದ ಜನ ಯಾರನ್ನು ನೋಡ್ತಿದ್ರು? ವಿಶ್ವಾಮಿತ್ರರಿದ್ದರು, ಹಿಂಬದಿಯಲ್ಲಿ ಲಕ್ಷ್ಮಣ ಇದ್ದರು, ಎಲ್ಲ ಇದ್ದರು. ನೋಡುದು ಯಾರನ್ನು? ರಾಮದೇವರನ್ನು ಮಾತ್ರ. ಅಂದರೆ ಇಡೀ ಜಗತ್ತಿನ ಆ ಕಣ್ಣನ್ನು ಸೆಳೆದ ಶಕ್ತಿ ಅದು ರಾಮಶಕ್ತಿ ಅಂತ. ಅವತ್ತೇನು ಇವತ್ತೂ ಅಷ್ಟೇ ರಾಮದೇವರು ಇಡೀ ಜಗತ್ತನ್ನು ಸೆಳೆದವರು. ರಾಮ ಅಂದರೆ ಎಲ್ರಿಗೂ ಇಷ್ಟ. ನಮಗೆ ಎಲ್ಲ ಸಂದರ್ಭದಲ್ಲಿ ರಾಮದೇವರು ನೆನಪಾಗ್ತದೆ. ತುಂಬ ಖುಷಿಯಾಗುತ್ತೆ ರಾಮದೇವರನ್ನು ನೆನಪಿಸ್ತೇವೆ, ತುಂಬ ದುಃಖ ಆಗುತ್ತೆ ರಾಮದೇವರನ್ನು ನೆನಪಿಸ್ತೇವೆ. ಹೇಳಲಿಕ್ಕಾಗದಿದ್ದ ಘಟನೆ ಇದೆ, ಆಗ ರಾಮದೇವರನ್ನು ನೆನಪಿಸ್ತೇವೆ. ನೋಡಿ, ತುಂಬ ಖುಷಿ ಆಯಿತು ಅಂತ ಇಟ್ಕೊಳ್ಳಿ. ಯಾ ಯಾವುದೋ ಒಂದು ಲಾಟ್ರಿ ಟಿಕೆಟ್ ಬಂಪರ್ ಬಹುಮಾನ ಬಂತು, ಒಂದು ಕೋಟಿ ರೂಪಾಯಿ ಬಂತು ಅಂತ ಇಟ್ಕೊಳ್ಳಿ. ನೀವು ಅದನ್ನು ಆಸ್ವಾದನೆ ಮಾಡಬೇಕು. ಹೇಗೆ ಆಸ್ವಾದನೆ ಮಾಡ್ತೀರಿ? ಏನ್ರಿ ಒಂದು ಕೋಟಿ ರೂಪಾಯಿ ಬಂತು ರೀ, ರಾಮ ರಾಮ ಅಂತ ಹೇಳ್ತೇವೆ. ತುಂಬ ಖುಷಿಯಾದಾಗ ಅದನ್ನು ಎಂಜಾಯ್ ಮಾಡಬೇಕಾದ್ರೆ ರಾಮ ರಾಮ ಅಂತ ಶಬ್ದ ನಮಗೆ ಹೇಳಬೇಕು. ಒಂದು ಆಕ್ಸಿಡೆಂಟ್ ಆಯಿತು ಅಂತ ಇಟ್ಟುಕೊಳ್ಳಿ, ಅದನ್ನು ನಮಗೆ ಹೇಳಬೇಕು. ಹೇಳುವ ಶಬ್ದ ನಮ್ಮದು ಹೇಗಿರ್ತದೆ? ಏನ್ರಿ ಅಲ್ಲಿ ಆಕ್ಸಿಡೆಂಟ್ ಆಯಿತು, ರಕ್ತ ರೀ ಓಕುಳಿ ಹರಿಯುತ್ತಿತ್ತು, ರಾಮರಾಮ ಅದು ಹೇಳಲಿಕ್ಕಾಗುವುದಿಲ್ಲ ಅಂತ. ಅಂದರೆ ತುಂಬ ದುಃಖದ ಸ್ಥಿತಿಯನ್ನು ಹೇಳುವಾಗ ಅಲ್ಲಿ ರಾಮ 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 ಅಂತ ನಾವು ಹೇಳ್ತೇವೆ. ಎಲ್ಲಿ ಹೇಳಲಿಕ್ಕಾಗದಿದ್ದದ್ದನ್ನು ಹೇಳ್ತೇವೆ ಅಲ್ಲೆಲ್ಲ ರಾಮ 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 ಅಂತ. ಈ ರಾಜಕೀಯಕ್ಕೆ ಬನ್ನಿ, ದೇವರ ಹೆಸರು ಹೇಳುವ ಜಾತಿಯೇ ಅಲ್ಲ. ನೀವು ಅಲ್ಲಿ ಹೋಗಿ ನೀವು ಅವರು ಹೇಳುವ ಶಬ್ದ ಏನು ಅಂದರೆ, ನೋಡಿ ನಾವು ಐದು ವರ್ಷದಲ್ಲಿ ರಾಮರಾಜ್ಯ ಮಾಡ್ತೇವೆ, ಮಾಡ್ತಾರಾ ಬಿಡ್ತಾರಾ? ಶಬ್ದ ಏನು ಅಂದರೆ ರಾಮರಾಜ್ಯ ಅಂತ. ನಾವು ರಾಮರಾಜ್ಯ ನಾವು ನೋಡಲಿಲ್ಲ, ಆದರೆ ರಾಜಕೀಯದಲ್ಲಿ ಆ ಶಬ್ದ ಇದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ, ಯಾಕೆ ಬಿ ಜೆ ಪಿ ಅದಕ್ಕೆ ಅಯೋಧ್ಯೆಗೆ ಹೊರ ಕೈ ಕಾಲಿಟ್ಟ ಮೇಲೆ ಸ್ವಲ್ಪ ಹೇಳಲಿಕ್ಕೆ ಸಂಕೋಚ. ಅಲ್ಲಿವರೆಗೆ ರಾಮರಾಜ್ಯ ಅನ್ನುವ ಶಬ್ದ ರಾಜಕೀಯದಲ್ಲಿ ಸಾಕಷ್ಟು ಪ್ರವಿಷ್ಟವಾಗಿರ್ತಕ್ಕಂಥದ್ದು. ರಾಮ ಎಲ್ಲರನ್ನೂ ತನ್ನ ಕಡೆಗೆ ಸೆಳೆದಿರ್ತಕ್ಕಂತಹ ಶಕ್ತಿ. ರಾಮದೇವರು ಜನಕರಾಜನ ಪಟ್ಟಣಕ್ಕೆ ಬರ್ತಾರೆ, ವಿದೇಹರಾಜನ ಪಟ್ಟಣಕ್ಕೆ ಬರ್ತಾರೆ. ರಾಮದೇವರು ಬರಲಿಕ್ಕೆ ಒಂದು ಕಾರಣ ಇದೆ. ಏನು ಅಂತಂದರೆ, ಒಂದು ವಿಶ್ವಾಮಿತ್ರರು ಕರ್ಕೊಂಡು ಬಂದರು, ಇದಾಯಿತು ಒಂದು. ಯಾಕೆಂದರೆ ವಿಶ್ವಾಮಿತ್ರರ ಬೆನ್ನ ಹಿಂದೆ ಬಂದವ, ಹಾಗಾಗಿ ರಾಮದೇವರು ಬಂದರು. ರಾಮದೇವರಿಗೆ ಇಷ್ಟವಾದ ವಸ್ತು ಅಲ್ಲಿದೆ. ಅದಕ್ಕಿಂತ ಜಾಸ್ತಿಯಾಗಿ ರಾಮರನ್ನು ರಾಮದೇವರನ್ನು ತುಂಬ ಇಷ್ಟಪಡುವ ವಸ್ತು ಅಲ್ಲಿದೆ ಅಂತ. ರಾಮದೇವರನ್ನು ಅಷ್ಟು ಇಷ್ಟಪಡುವವರು ಯಾರೂ ಇಲ್ಲ. ಯಾವುದು ಅಂದರೆ ಅದೇ ಸೀತಾದೇವಿ. ಹಾಗಾಗಿ ರಾಮದೇವರು ಅಲ್ಲಿಗೆ ಪಾದ ಬೆಳೆಸಿದರು ಅಂತ. ಸೀತಾದೇವಿ ಜನಕರಾಜನ ಮಗಳು. ಜನಕರಾಜನ ಮಗಳು ಅಷ್ಟೇ ಹೊರತು ಮಿಸಸ್ ಜಗ ಜನಕರಾಜನ ಮಗಳಲ್ಲ, ಜನಕರಾಜಂದೇ ಮಗಳವಳು. ಜನಕ ಅವ ಅಂತಹ ರಾಜ, ಅವನ ಮಗಳಾಗಿ ಸೀತಾದೇವಿ ಕಾಣಿಸ್ತಾಳೆ. ಹಿಂದಿನ ಕಾಲದಲ್ಲಿ, ನಾವಿವತ್ತು ಬಿಟ್ಟಿದ್ದೇವೆ, ಹಿಂದಿನ ಕಾಲದಲ್ಲಿ ನಮಗೆ ಏನಾದರೂ ಒಂದು ಬೇಕು ಅಂತಾದರೆ ಭಗವಂತನನ್ನು ಆರಾಧನೆ ಮಾಡ್ತಿದ್ರು. ದೇವರ ಆರಾಧನೆ ಮಾಡುವ ಪ್ರಕಾರಗಳು ಬೇರೆ ಬೇರೆ. ಒಂದು ಪ್ರಕಾರ ಯಜ್ಞ ಅಂತ, ಇದು ಪ್ರಮುಖವಾದದ್ದು. ನೀವು ಎಲ್ಲಿಯಾದರೂ ನೀವು ನೋಡಿ, ಅಲ್ಲಿ ಒಳ್ಳೆಯ ವಸ್ತು ಬರುತ್ತೆ ಅಂತಂದರೆ ಯಜ್ಞ ಅಲ್ಲಿ ತನ್ನ ಪಾತ್ರವನ್ನು ಚೆನ್ನಾಗಿ ನಿರ್ವಹಣೆ ಮಾಡಿರ್ತದೆ. ರಾಮದೇವರ ಕಥೆ ನಾವು ಕೇಳಿದ್ದೇವೆ. ಭಗವಂತ ಯಜ್ಞದ ಮಾಧ್ಯಮದಲ್ಲಿ ಕಾಣಿಸಿಕೊಂಡ. ಅದೇ ರೀತಿ ದ್ರೌಪದಿ ದೇವಿಯರು ಮೇಲಕ್ಕೆ ಬಂದರು. ಎಲ್ಲಿ ಅಂದರೆ ವೇದಿ ಮಧ್ಯ ಸಮುತ್ತಿತ ಅಂತ ಹೇಳ್ತಾರೆ. ಅಂದರೆ ಪರಶುಕ್ಲತ್ರಯದಲ್ಲಿ ಪ್ರವಿಷ್ಟರಾದ ಭಾರತೀ ದೇವಿಯರು ಅಂದರೆ ದ್ರೌಪದಿ ದೇವಿ ಮೇಲಕ್ಕೆ ಬಂದದ್ದು ಅಗ್ನಿಯ ಮಾಧ್ಯಮದಲ್ಲಿ ಯಜ್ಞದ ಮೂಲಕ ಪ್ರಪಂಚಕ್ಕೆ ದರ್ಶನ ಕೊಟ್ಟದ್ದು. ಅದೇ ರೀತಿ ಪರಶುಕ್ಲತ್ರಯದಲ್ಲಿ ಶ್ರೇಷ್ಠಳಾದ ಲಕ್ಷ್ಮೀದೇವಿ, ಅವಳ ಅವತಾರ ಅನಿಸಿರ್ತಕ್ಕಂತಹ ಸೀತಾದೇವಿಯರು ನಮಗೆ ಸಿಕ್ಕಿದ್ದು ಯಜ್ಞದ ಮಾಧ್ಯಮದಲ್ಲಿ. ಆಶ್ಚರ್ಯ ಅಂದರೆ ಇಷ್ಟು, ರಾಮದೇವರು ಸಿಕ್ಕಿದ್ದು ಯಜ್ಞ ಪೂರ್ಣಾವತಿಯೆಲ್ಲ ಆದ ಮೇಲೆ, ದ್ರೌಪದಿ ದೇವಿಯರು ಬಂದದ್ದು ಪೂರ್ಣಾವತಿ ಆದ ಮೇಲೆ. ಆದರೆ ಸೀತಾದೇವಿ ಪೂರ್ಣಾವತಿ ಆಗಲಿಕ್ಕೂ ಪುರುಸೋತಿಲ್ಲ, ಯಜ್ಞ ಮಾಡಲಿಕ್ಕೂ ಪುರುಸೋತಿಲ್ಲ. ಯಜ್ಞಕ್ಕಿಂತ ಪ್ರಾರಂಭದಲ್ಲಿ ಯಜ್ಞ ಸಂಕಲ್ಪ ಮಾಡುವಾಗಲೇ ಸೀತಾದೇವಿ ಮೇಲಕ್ಕೆ ಬಂದರು ಅಂತ. ಜನಕರಾಜ ಯಜ್ಞ ಮಾಡಬೇಕು ಅಂತ ಸಂಕಲ್ಪ ಮಾಡಿ ನೇಗಿಲಿನ ಮೂಲಕ ಉಳ್ಳಿಕ್ಕೆ ಅಂತ ಪ್ರಾರಂಭ ಮಾಡಿದ. ಅಂದರೆ ಯಜ್ಞ ಮಾಡುವ ಜಾಗದಲ್ಲಿ ಯಾವುದೇ ಕಶ್ಮಲ ಕೆಟ್ಟ ಪದಾರ್ಥಗಳು ಇರಬಾರದು. ಅದಕ್ಕೆ ಭೂಮಿಯನ್ನು ಉತ್ತು ಅದರಿಂದ ಕೆಟ್ಟ ಪದಾರ್ಥಗಳನ್ನು ತೆಗೀತಾರೆ. ಜಲಾಂತ ಶೋಧನೆಯನ್ನು ಮಾಡಿ ಅಲ್ಲಿ ಸಸ್ಯಗಳನ್ನು ಬೆಳೆಸಿ ಅದನ್ನೆಲ್ಲ ಜ್ಞಾನಿಗಳಿಗೆ ಉಣಬಡಿಸಿ ವಿಪ್ರೋಚ್ಛಿಷ್ಟವನ್ನು ಮಾಡಿ ಕೊನೆಗೆ ಅಲ್ಲಿ ವೇದಿಕೆಯನ್ನು ನಿರ್ಮಾಣ ಮಾಡಿ ಯಜ್ಞ ಮಾಡುವ ಸತ್ಸಂಪ್ರದಾಯ ಅವತ್ತಿನ ಕಾಲದ್ದು. ಜನಕರಾಜ ಭೂಮಿ ಶೋಧನೆ ಮಾಡುವಾಗ ಅವನಿಗೆ ಸಿಕ್ಕಿರತಕ್ಕಂಥದ್ದು ಸೀತಾದೇವಿ. ಅಂದರೆ ಯಜ್ಞವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡುವಾಗಲೇ ನಮಗೆ ಭೂಮಿಯಲ್ಲಿ ಸೀತಾದೇವಿ ಸಿಕ್ಕಿದ್ದಾಳೆ ಅಂತ. ಜನಕರಾಜ ಸಂಕಲ್ಪ ಮಾಡಿದ್ದ, ತನಗೊಂದು ಮಗು ಬೇಕು ಅಂತ ಆಸೆ ಪಟ್ಟಿದ್ದ. ಆ ದೃಷ್ಟಿಯಿಂದ ಯಜ್ಞ ಮಾಡಲಿಕ್ಕೆ ಅಂತ ಹೊರಟ.
ಅದು ದೇವರಿಗೆ ಕೊಡಬೇಕಾದ ಸಂಪತ್ತು, ಹೆಣ್ಣು ಬೇಕು ಅಂತ ಸಂಕಲ್ಪ ಮಾಡಿದ್ದ. ಹಾಗಾಗಿ ಭೂಮಿಯನ್ನು ಉಳುವಾಗಲೇ ಭೂಮಿಯ ಕ ಅಡಿಭಾಗದಿಂದ ಸೀತಾದೇವಿ ದರ್ಶನ ಕೊಟ್ಟಳು, ಮೇಲಕ್ಕೆ ಬಂದಳು. ಅಗ್ನಿ ಮಧ್ಯದಲ್ಲಿ ದ್ರೌಪದಿ ದೇವಿಯರು ಬಂದರೆ ಭೂಮಿಯಿಂದ ಮೇಲಕ್ಕೆ ಬಂದವಳು ಅಯೋನಿಜೆಯಾಗಿರ್ತಕ್ಕಂತಹ ಸೀತಾದೇವಿ ಅನ್ನೋದು ramayana ತೋರಿಸಿಕೊಟ್ಟ ಒಂದು ವೈಶಿಷ್ಟ್ಯ. ಭೂಮಿಯ ಗರ್ಭದಲ್ಲಿ ಎಲ್ಲ ಸಂಪತ್ತುಗಳಿವೆ. ramayana ದ ಸಂಪತ್ತು ಭೂಮಿಯ ಗರ್ಭದಿಂದ ಮೇಲಕ್ಕೆ ಬಂದದ್ದು ಸೀತಾದೇವಿಯ ಮೂಲಕ ಅಂತ. ನೋಡಿ, ಒಳ್ಳೆಯ ಸಂಕಲ್ಪ ಮಾಡಿ, ನಮಗೆ ಬೇಕಾದ್ದು ನಮಗೆ ಸಿಗ್ತದೆ. ನಾವು ವಸ್ತು ಬೇಕು ಅಂತ ಬಯಸುವುದು ತಪ್ಪು ಅಂತ ಏನು ಹೇಳಲಿಲ್ಲ. ಕಾಮ ತಪ್ಪು. ಯಾವ ಕಾಮ ತಪ್ಪು ಅಂದರೆ ಸ್ವಾರ್ಥ ಕೇಂದ್ರಿತವಾದ ಕಾಮ ತಪ್ಪದು, ಅದು ರಜೋಗುಣದ ಪ್ರಭಾವ. ಆದರೆ ಭಗವತ್ ಕೇಂದ್ರಿತವಾದ ಕಾಮ ಅದು ಗುಣ, ಸದ್ಗುಣ. ಅದು ಅದು ಕೃಷ್ಣದೇವರು ಹೇಳ್ತಾರೆ ನೋಡಿ, ಕಾಮೋಸ್ಮಿ ಭರತರ್ಷಭ ಅಂತ. ಭಗವಂತ ಅವನು ಕಾಮದಲ್ಲಿ ತುಂಬಿಕೊಂಡಿದ್ದಾನೆ, ಅದು ಒಳ್ಳೆಯ ಕಾಮ, ಅದರಲ್ಲಿ ಭಗವಂತನ ಸನ್ನಿಧಾನ ಇರ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಲ್ಲಿ ಭೀಮಸೇನ ದೇವರು ಎತ್ತಿ ಹಿಡಿದದ್ದು ಕಾಮವನ್ನು. ಯಾವ ಕಾಮ ಅಂದರೆ ಭಗವತ್ ಕೇಂದ್ರಿತವಾದ ಕಾಮವನ್ನು ಎತ್ತಿ ಹಿಡಿದಿದ್ದಾರೆ. ಹಾಗಾಗಿ ಜನಕರಾಜನ ಕಾಮ ದೊಡ್ಡ ಕಾಮ. ನಾವು ಕಾಮಿಸಿದರೆ ಚಿಕ್ಕದು ಚಿಕ್ಕದು ಕಾಮಿಸಬಾರ್ದು, ದೊಡ್ಡದನ್ನು ಕಾಮಿಸಬೇಕು. ನಮ್ಮ ಆಸೆ ದೊಡ್ಡ ಆಸೆ ಆಗಬೇಕು. ಏನು ಆಸೆ? ಪ್ರಪಂಚದಲ್ಲಿ ದೊಡ್ಡ ಸಂಪತ್ತು ಬೇಕು ಅಂತ ನಾವು ಬಯಸಬೇಕಂತೆ. ಬಯಸಬಾರ್ದು ಅಂತ ಹೇಳಲಿಲ್ಲ, ಬಯಸಬೇಕಂತೆ. ನನಗೆ ಬಂದಷ್ಟು ಸಂಪತ್ತು ಇನ್ನು ಯಾರಿಗೂ ಬರಬಾರದು, ಹಾಗೆ ಬಯಸಬೇಕು. ಜನಕರಾಜ ಬಯಸಿದ ದೊಡ್ಡ ಸಂಪತ್ತು ಅಂತ. ಯಾಕೆ ಬಯಸಿದ? ಏನು ಸಂಪತ್ತು ಬಂತು ಅದನ್ನು ಇಡೀ ಗಂಟಲ್ಲಿ ದೇವರಿಗೆ ಕೊಡ್ತೇನೆ ಅಂತ ಸಂಕಲ್ಪ ಮಾಡಿದ. ನಮ್ಮದು ಹಾಗಲ್ಲ. ಎಲ್ಲಿವರೆಗೆ ನಮ್ಮದು ಸಂಕಲ್ಪ? ದುಡ್ಡು ಬಂದರೆ ದೇವರಿಗೆ ಕೊಡ್ತೇನೆ ಅಷ್ಟೇ, ಭಾರಿ ಆಲೋಚನೆಯಲ್ಲಿ ಮಾತಾಡ್ತೇವೆ. ಅದು ಎಷ್ಟು ಅಂತ ದೇವರಿಗೆ ಕೊಡ್ತೇವೆ ಅಂತಂದರೆ ನನಗೆ ಬೇಕಾದಷ್ಟು ತೆಗೆದು ಉಳಿದದ್ದು ದೇವರಿಗೆ ಅಂತ. ಜನಕರಾಜ ಹಾಗಲ್ಲ, ತನಗೆ ಏನು ಸಂಪತ್ತು ಬಂತು ಅದೆಲ್ಲ ದೇವರಿಗೆ ಸಮರ್ಪಣೆ ಮಾಡ್ತೇನೆ ಅಂತ ತೀರ್ಮಾನ ಮಾಡಿದ. ನೋಡಿ, ಉದ್ದೇಶ ಒಳ್ಳೆಯ ಉದ್ದೇಶ ಇತ್ತು. ದೇವರು ಏನು ಮಾಡಿದ ಗೊತ್ತಾ? ನನಗೆ ಕೊಡ್ತೀಯ ಸಂಪತ್ತು, ಹಾಗಾದರೆ ಇದಕ್ಕಿಂತ ದೊಡ್ಡ ಸಂಪತ್ತಿಲ್ಲ, ಅಷ್ಟು ದೊಡ್ಡ ಸಂಪತ್ತು ಕೊಡ್ತೇನೆ. ಪ್ರಪಂಚದಲ್ಲಿ ನೀವು ತೂಕ ಮಾಡಿ ಯಾವ ಬ್ಯಾಂಕಿಗೆ ಹೋಗಿ ನೋಡಿ, ಎಲ್ಲ ಬ್ಯಾಂಕಿನಲ್ಲಿ ಇಟ್ಟರೂ ಈ ಬ್ಯಾಂಕಿಗೆ ಸಮಾನವಾದ ದುಡ್ಡಿರತಕ್ಕಂತಹ ವಸ್ತು ಮತ್ತೊಂದಿಲ್ಲ. ಅದು ಯಾವುದು ಅಂದರೆ ಸಾಕ್ಷಾತ್ ಲಕ್ಷ್ಮೀದೇವಿ ಅವಳನ್ನೇ ಭಗವಂತ ಜನಕರಾಜನಿಗೆ ಕೊಟ್ಟ ಅಂತಂದರೆ ನಮ್ಮ ಸಂಕಲ್ಪ ದೊಡ್ಡದಾದರೆ ದೇವರು ಕೊಡಲಿಕ್ಕೆ ಹಿಂಜರಿತಾನೆ. ನಾವು ಲೋಭಿಗಳಾದರೆ ದೇವರು ಕೊಡಲಿಕ್ಕೂ ಲೋಭಿ ಆಗ್ತಾನೆ. ಅದರಿಂದ ಭಗವಂತನ ಬಗ್ಗೆ ನಾವು ಒಳ್ಳೆಯ ಚಿಂತನೆ ಮಾಡಿದರೆ ಭಗವಂತ ನಮಗೆ ಏನು ಬೇಕೋ ಅದನ್ನು ಕೊಡ್ತಾನೆ.